Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ಲೈಫ್ ಸ್ಟೈಲಲ್ಲಿ ನಾನೊಂದು ವೈನ್ ಮಾಡಿ ತೋರಿಸ್ತಾ ಇದ್ದೇನೆ. ವೈನಿಗಿಂತ ಇದನ್ನೊಂದು ಹೆಲ್ದಿ ಡ್ರಿಂಕ್ ಅಂತಲೇ ಹೇಳ್ಬೋದು, ಇಲ್ಲ ಒಂದು ಟಾನಿಕ್ ಅಂತಲೇ ಹೇಳ್ಬೋದು ಅಂತ ಒಂದು ವೈನ್ ಅನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಯಾವುದರಿಂದ ಅಂದ್ರೆ ಬೆಲ್ ಫ್ರೂಟ್, ಸ್ಟಾರ್ ಆಪಲ್ ಅಂತ ಹೇಳ್ತೇವೆ, ನಕ್ಷತ್ರ ಹಣ್ಣು ಅಂತ ಹೇಳ್ತೇವೆ, ಮತ್ತೆ ವಾಟರ್ ಆಪಲ್ ಅಂತ ಹೇಳ್ತೇವೆ. ನಾನಾ ಹೆಸರುಗಳಿಂದ ಇದನ್ನು ಕರೀತಾರೆ. ಮತ್ತೆ ಎಲ್ರಿಗೂ ಇದು ಗೊತ್ತಿರುವಂತ ಹಣ್ಣೆ. ಅಂದ್ರೆ ಎಲ್ಲ ಕೃಷಿಕರ ತೋಟದಲ್ಲಿ ಎಲ್ಲ ಇರ್ತದೆ. ಮಳೆಗಾಲದಲ್ಲಿ ಅಂತೂ ಸಖತ್ತು ಹಣ್ಣಾಗಿ ಇದು ಎಲ್ಲ ಬಿದ್ದು ತಿನ್ನದೆ ತೋಟದಲ್ಲಿ ಕೊಳ್ತು ಹೋಗ್ತದೆ. ಅಂತಹ ಒಂದು ಹಣ್ಣು. ಇದರ ಒಂದು ವಿಶೇಷತೆ ಅಂದ್ರೆ ತುಂಬಾನೇ ಇದೊಂದು ಆರೋಗ್ಯಕರವಾದ ಡ್ರಿಂಕ್ ಅಂತಲೇ ಹೇಳ್ಬೋದು. ಅಂದ್ರೆ ಇದರಲ್ಲಿ ವಿಟಮಿನ್ ಸಿ ಇರ್ತದೆ, ಮತ್ತೆ ಫೈಬರ್ ಅಂಶ ಕೂಡ ಜಾಸ್ತಿ ಇರ್ತದೆ. ಇದನ್ನು ತಿನ್ನೋದ್ರಿಂದ ಚರ್ಮದಲ್ಲಿರುವಂತಹ ಕಪ್ಪು ಕಲೆ ತಿಂತಾನೆ ಬಂದ್ರೆ ಚರ್ಮದಲ್ಲಿರುವಂತಹ ಕಪ್ಪು ಕಲೆಯನ್ನು ಕೂಡ ಹೋಗಲಾಡಿಸ್ಬೋದು. ಮತ್ತೆ ಒಂದು ಸ್ಕಿನ್ನಿಗೆ ಒಳ್ಳೆ ಗ್ಲೋ ಕೊಡ್ತದೆ, ಮತ್ತೆ ಜೀರ್ಣಶಕ್ತಿಯನ್ನು ಕೂಡ ಹೆಚ್ಚು ಮಾಡ್ತದೆ. ಮತ್ತೆ ವಿಟಮಿನ್ ಸಿ ಇದ್ದ ಕಾರಣ ಕಣ್ಣಿಗೂ ಒಳ್ಳೆಯದು, ಹಾಗೆ ಕೂದಲಿನ ಬೆಳವಣಿಗೆ, ಚರ್ಮದ ಒಂದು ಗ್ಲೋ, ಇದಕ್ಕೆಲ್ಲ ಒಳ್ಳೆಯ ಒಂದು ಟಾನಿಕ್ ಅಂತಲೇ ಹೇಳ್ಬೋದು. ಮಕ್ಕಳಿಂದ ಹಿಡಿದು ಮಕ್ಕಳಿಗೂ ಕೂಡ ಕೊಡ್ಬೋದು. ಒಳ್ಳೆ ಒಂದು ಪ್ರೋಟೀನ್ ಯುಕ್ತವಂತ ಪೋಷಕಾಂಶ ಇರುವಂತ ಒಂದು ಡ್ರಿಂಕ್ ಅಂತಲೇ ಹೇಳ್ಬೋದು. ಹಾಗಾದ್ರೆ ಬನ್ನಿ ಯಾವ ರೀತಿ ವೈನನ್ನು ಮಾಡೋದು ಅಂತ ನೋಡಿಕೊಂಡು ಬರುವ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದ್ರೆ ಬನ್ನಿ ವೈನ್ ಮಾಡೋದನ್ನು ನೋಡಿಕೊಂಡು ಬರುವಲ್ಲ. ಇಲ್ಲಿ ನಾನು ವೈನ್ ಮಾಡಲಿಕ್ಕೋಸ್ಕರ ಇಷ್ಟು ಸಾಮಗ್ರಿಯನ್ನು ಇಟ್ಕೊಂಡಿದ್ದೇನೆ ನೋಡಿ. ಬೆಲ್ ಫ್ರೂಟ್ ಅಂದರೆ ಇದು, ನಾವು ಇದನ್ನು ಹೆಚ್ಚಾಗಿ ಸ್ಟಾರ್ ಆ್ಯಪಲ್ ಅಂತ ಹೇಳ್ತೇವೆ, ಮತ್ತು ವಾಟರ್ ಆ್ಯಪಲ್ ಅಂತಲೂ ಹೇಳ್ತಾರೆ. ಕೊಳಿ ಇದು ಈ ಥರ ಇರ್ತದೆ ನೋಡಿ. ಹಾಗೆ ಇದರದ್ದು ಇಲ್ಲೆಲ್ಲ ಕ್ಲೀನ್ ಮಾಡಿದ್ದೇನೆ, ಎಲ್ಲ ಕ್ಲೀನ್. ಇದನ್ನು ಇನ್ನು ಬೀಜ ತೆಗಿಬೇಕು, ಚೆನ್ನಾಗಿ ಕ್ಲೀನ್ ಮಾಡಿ ಇದರ ಧೂಳು ಅದನ್ನೆಲ್ಲ ಒರೆಸಿಕೊಂಡು ಇಟ್ಟಿದ್ದೇನೆ. ತೊಳೆಯುವುದು ಅಷ್ಟೊಂದು ಒಳ್ಳೆಯದಲ್ಲ ಅಂತ ಅನಿಸ್ತದೆ, ಅಂದರೆ ನೀರು ಇದು ಹೀರಿಕೊಳ್ತದೆ, ಅದಕ್ಕೋಸ್ಕರ ನಾನು ತೊಳಿಲಿಲ್ಲ, ಚೆನ್ನಾಗಿ ಬಟ್ಟೆಯಲ್ಲಿ ಒರೆಸಿದ್ದೇನೆ. ಇನ್ನು ಇದರ ಒಳಗಡೆಯಿಂದ ಬೀಜ ತೆಗಿಬೇಕು ನೋಡಿ. ಇದುವೇ Bell fruit, water fruit, star apple ಹೇಳಿದರೆ ಇದುವೇ ನೋಡಿ. Water apple, star apple, bell fruit ಅಂತ ಹೇಳ್ತಾರೆ ಇದಕ್ಕೆ. ಹಾಗೆ ಇಲ್ಲಿ ಸುಮಾರು 1.5 kg ಅಷ್ಟು ಉಂಟು. ಹಾಗೆ ಇಲ್ಲಿ ಸಕ್ಕರೆ ಕೂಡ 2 kg ಉಂಟು, 1.5 kg ಸಾಕು. ಹಾಗೆ ಒಂದು ಬಾಟ್ಲ್, ನನ್ನ ಹತ್ರ ಗಾಜಿನ ಬಾಟ್ಲ್ ಇಲ್ಲ, ಹಾಗೆ ನಾನಿಲ್ಲಿ ಪ್ಲಾಸ್ಟಿಕ್ ಉಪಯೋಗಿಸಿದ್ದೇನೆ. ಪ್ಲಾಸ್ಟಿಕ್ ಒಳ್ಳೆಯದಲ್ಲ, ಏನು ಮಾಡೋದು, ಹಾಗಾಗಿ ಇದೆ ಉಪ್ಪಿನಕಾಯಿ ಭರಣಿ ಆ ಥರದ್ದೆಲ್ಲ ಇದ್ದರೆ ನೀವು ಅದನ್ನು ಉಪಯೋಗಿಸಿ. ಮತ್ತು ಇಲ್ಲಿ ನಾನು ಇಷ್ಟು ಸಾಮಗ್ರಿಯನ್ನು ಇಟ್ಟುಕೊಂಡಿದ್ದೇನೆ. ಗೋಧಿ, ಈಸ್ಟ್, ಲವಂಗ, ಚಕ್ಕೆ, ಕಾಳುಮೆಣಸು, ಏಲಕ್ಕಿ ಇಷ್ಟನ್ನೇ ಉಪಯೋಗಿಸಿಕೊಂಡು ಯಾವ ರೀತಿ ಮಾಡೋದಂತ ನಾನು ನಿಮಗೆ ತೋರಿಸ್ತೇನೆ. ಮತ್ತಿಲ್ಲಿ ಕುದಿಸಿ ಆರಿಸಿದಂಥ ನೀರು ಕೂಡ ಇಟ್ಟುಕೊಂಡಿದ್ದೇನೆ, 1 ಲೀಟರ್ನಷ್ಟು. ಇವಾಗ ಇದನ್ನೆಲ್ಲ ಮಾಡುವ. ಫಸ್ಟಿಗೆ ಇದರ ಬೀಜ ತೆಗೆಯುವ. ನಾವು ಕ್ಲೀನ್ ಮಾಡಿಕೊಂಡಾಗಿದೆ, ಬಟ್ಟೆಯಲ್ಲಿ ಒರೆಸಿ ಕ್ಲೀನ್ ಮಾಡಿಕೊಂಡೇ ಆಗಿದೆ. ಅನಂತರ ಇದರ ಒಳಗಡೆ ಬೀಜ ಇರ್ತದೆ ಕೆಲವುದ್ರಲ್ಲಿ, ಇದರಲ್ಲಿ ಬೀಜ ಇಲ್ಲ. ಹಾಗೆ ಇದೆಲ್ಲ ಕಟ್ ಮಾಡುವ ನೋಡಿ. ಇಲ್ಲಿ ಇದರಲ್ಲಿ ಬೀಜ ಉಂಟು ನೋಡಿ, ಈ ಬೀಜವನ್ನೆಲ್ಲ ತೆಗೆದ್ರೆ ಆಯ್ತು ನೋಡಿ.
ಕೆಲವುದ್ರಲ್ಲಿ ಬೀಜ ಇರ್ತದೆ, ಇದರಲ್ಲಿ ಕೂಡ ಇಲ್ಲ. ದೊಡ್ಡ ದೊಡ್ಡದೆಲ್ಲ ಇದ್ದರೆ 4 ಭಾಗ ಮಾಡಿ ಹಾಕುವ. ನೋಡಿ, ಕಟ್ ಮಾಡಿಕೊಂಡಾಯಿತು. ಇವಾಗ ನಾವು ಇಲ್ಲಿ ಕಾಳು ಮೆಣಸು, ಲವಂಗ ಮತ್ತು ಚಕ್ಕೆ ತಗೊಂಡಿದ್ದೇನೆ. ಇದನ್ನು ಸ್ವಲ್ಪ ಕ್ರಷ್ ಮಾಡಿಕೊಳ್ಳುವ. ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಬಾಟ್ಲನ್ನು ತಗೊಂಡಿದ್ದೇನೆ. ನೀವು ಭರಣಿದ್ರೆ ಭರಣಿ ಉಪಯೋಗಿಸಿ. ಭರಣಿ ಕ್ಲೀನಾಗಿರಬೇಕು, ಒಣಗಿರಬೇಕು. ಅದಕ್ಕೆ ಈಗ ಈ ಬೆಲ್ ಫ್ರೂಟ್ಸನ್ನು ನಾವು ಇದಕ್ಕೆ ಹಾಕುವ. ಹೀಗೆ ಒಂದು ಲೇಯರ್ ಬೆಲ್ ಫ್ರೂಟ್ಸ್ ಹಾಕಬೇಕು, ಒಂದು ಲೇಯರ್ ಸಕ್ಕರೆ ಹಾಕಬೇಕು. ಅದೇ ರೀತಿ ಹಾಕಿಕೊಂಡ್ರಾಯಿತು. ಇವಾಗ ನೋಡಿ, ಫ್ರೂಟ್ಸ್ ಹಾಕಿ ಆಯಿತು. ಇದರ ಮೇಲೆ ಈಗ ಒಂದು ಲೇಯರ್ ಸಕ್ಕರೆಯನ್ನು ಕೂಡ ಹಾಕುವ. ಸಕ್ಕರೆ. ಇವಾಗ ನಾನಿಲ್ಲಿ ನಾವು ಜಜ್ಜಿಕೊಂಡಂಥ ಲವಂಗ, ಜಾಯಿಕಾಯಿ ಅದನ್ನು ಹಾಕ್ತಾ ಇದ್ದೇನೆ. ಹಾಗೆ ಇಲ್ಲಿ ಗೋಧಿ ಕೂಡ ಹಾಕ್ತಾ ಇದ್ದೇನೆ. ಅದರ ಮೇಲೆ ಫ್ರೂಟ್ ಹಾಕುವ. ಇದ್ದೇನೆ. ಗೋಧಿ ಕೂಡ ಹಾಕಿದೆ. ಒಂದು 1/4 ಟೀ ಸ್ಪೂನಷ್ಟು ಈಸ್ಟನ್ನು ಕೂಡ ಹಾಕ್ತಾ ಇದ್ದೇನೆ. ಸಕ್ಕರೆ ಹಾಕುವ. ಇವಾಗ ಇದರ ಮೇಲೆ ಕಾದಾರಿದ ನೀರನ್ನು ಹಾಕ್ತಾ ಇದ್ದೇನೆ, 1 ಲೀಟರ್ನಷ್ಟು. ಇದಕ್ಕೆ ಮುಚ್ಚಳ ಮುಚ್ಚಿಡುವ. ತುಂಬ ಟೈಟಾಗಿ ಮುಚ್ಚಿಡುವುದೇನು ಬೇಡ, ಸ್ವಲ್ಪ ಲೂಸ್ ಇರಲಿ. ಅಂದರೆ ಪ್ಲಾಸ್ಟಿಕ್ ಆದ ಕಾರಣ ಉಂಟಲ್ಲ, ತುಂಬ ಟೈಟ್ ಬೇಡ. ಇನ್ನು ಹೀಗೆ ಆಗಿ 3 ದಿವಸ ನಂತರ ನಾವು ಇದನ್ನೊಮ್ಮೆ ಚೆನ್ನಾಗಿ ಮಗುಚಿಕೊಳ್ಬೇಕು. ಈಗ ನಾವು ಹೀಗೆ ಒಂದು ಸ್ವಲ್ಪ ತಣ್ಣಗಿರುವ ಜಾಗದಲ್ಲಿ ಇಟ್ಕೊಂಡ್ರೆ ಆಯಿತು. ಸ್ನೇಹಿತರೆ, ನಮ್ಮ ಬೆಲ್ ಫ್ರೂಟ್ ಹಾಕಿ 10 ದಿವಸ ಆಯಿತು. 10 ದಿವಸ ಆಯಿತು. 10 ದಿವಸದ ತನಕ 2 ದಿವಸಕ್ಕೊಮ್ಮೆ ಈ ಥರದ ಮರದ ಸೌಟು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೀಗೆ 10 ದಿವಸದ ತನಕ ಮರದ ಸೌಟು ಹಾಕಿ, ಒಣಗಿದಂಥ ಮರದ ಸೌಟು ಹಾಕಿ ಚೆನ್ನಾಗಿ ಕಲಕಬೇಕು. ನೋಡಿ, ಈ ರೀತಿ ಕಲಕಬೇಕು. ಇನ್ನು ಇದನ್ನು ನಾವು ಮುಚ್ಚಳ ಹಾಕಿ ಟೋಟಲ್ 28 ದಿವಸ ಸಾಕು. 21ರಿಂದ 28 ದಿವಸ ಇಡ್ತಾರೆ. ನಾನು ಇದನ್ನು 28 ದಿವಸ ಇಡ್ತೇನೆ. ಇನ್ನು 18 ದಿವಸ ನಾವು ಇದನ್ನು ಹೀಗೆ ಬಿಡುವ. ಮುಚ್ಚಳ ತೆಗೆದು ಏನು ಸೌಟ ಹಾಕಿ ಏನು ತಿರುಗಿಸ್ಕೊಳ್ಳೋದು ಏನು ಬೇಡ, ಅಡಿಮೇಲೆ ಮಾಡೋದು ಬೇಡ, ಹೀಗೆ ಇರಲಿ. ಇನ್ನೊಂದು 28 ದಿವಸ ನಂತರ ಇದನ್ನು ನಾವು ರೆಡಿ ಮಾಡಿಕೊಂಡ್ರೆ ಆಯಿತು.
ಸ್ನೇಹಿತರೆ ನೋಡಿ, ನಮ್ಮ ಎಂತ water fruit, bell fruit, water apple ಹಾಕಿ 25 ದಿವಸ ಆಯಿತು. ನೋಡಿ ಈ ರೀತಿಯಾಗಿದೆ ನೋಡಿ, ನೋಡಿ ಹೀಗೆ ಬಂದಿದೆ. ಕೆಳಗೆ ಗೋಧಿ ಎಲ್ಲ ನಿಂತಿದೆ ನೋಡಿ. ಹಾಗೆ ಇದನ್ನು ನಾವಿನ್ನು ಸೋಸಿಕೊಳ್ಳುವ, ಯಾವ ರೀತಿ ಆಗಿದೆ ನೋಡುವ. ನಾವು ಈಸ್ಟೆಲ್ಲ ಹಾಕಿದ್ದೇವಲ್ಲ, ಆದ ಕಾರಣ ಇದನ್ನು ಬೇಗನೆ ತೆಗಿಬೋದು. ಈಸ್ಟ್ ಹಾಕದಿದ್ರೆ ಮಾತ್ರ ನಮಗಿಲ್ಲಿ 41 ದಿವಸ ಇಡಬೇಕಾಗ್ತದೆ. ಈಸ್ಟ್ ಹಾಕಿದ ಕಾರಣ 21ರಿಂದ 28 ದಿವಸದ ಒಳಗೆ ಇದನ್ನು ನಾವು ಇದನ್ನು ರೆಡಿ ಮಾಡಿಕೊಳ್ಳೋ ಸ್ಟ್ರೈನರ್ ಬೇಕು. ಹಾಗೆ ಒಂದು ಗಾಜಿನ ಬೌಲ್ ಅಂತ ತಗೊಂಡಿದ್ದೇನೆ. ಕ್ಲೀನ್ ಆಗಿರಬೇಕು, ಎಲ್ಲ ನೀರಿನ ಪಸೆ ಇರಬಾರ್ದು. ಹಾಗೆ ಇಲ್ಲೊಂದು ಬಿಳಿ ಬಟ್ಟೆಯನ್ನು ಕೂಡ ತಗೊಂಡಿದ್ದೇನೆ. ಇದನ್ನೆಲ್ಲ ಹಾಕುವ, ಇದಕ್ಕೆ ಹಾಕಿ ಇದು ನಮಗೆ ಚೆನ್ನಾಗಿ ತಿರುಗಿಸ್ಕೊಳ್ಳುವ. ಇವಾಗ ನಾವು ಇದನ್ನು ಇದಕ್ಕೆ ಹಾಕಿಕೊಳ್ಳುವ. ಹಾಕಿದ ನಂತರ ಕೈ ಕೂಡ ಒಣಗಿರಬೇಕು, ಚೆನ್ನಾಗಿ ಕ್ಲೀನ್ ಇರಬೇಕು. ಆನಂತರ ಇದನ್ನು ಒಮ್ಮೆ ಸೋಸಿಕೊಳ್ಳುವ. ಜಾಸ್ತಿ ಬೇಡ, ಒಂದು ಸ್ವಲ್ಪ ಹಿಂಡಿಕೊಂಡ್ರೆ ಸಾಕು. ಸ್ವಲ್ಪ ಹಿಂಡಿ ನೀರನ್ನು ತಗೊಂಡ್ರೆ ಸಾಕು. ಇವಾಗ ನಮ್ಮ ವೈನ್ ರೆಡಿಯಾಗಿದೆ. ಬಟ್ಟೆಯಲ್ಲಿ ಸೋಸಿದ ಕಾರಣ, ತೆಳ್ಳಗಿನ ಬಟ್ಟೆಯಲ್ಲಿ ಸೋಸಿದ ಕಾರಣ ಒಂದು ಸಲ ಸೋಸಿಕೊಂಡ್ರೆ ಸಾಕಾಗ್ತದೆ. ನೋಡಿ ಈ ರೀತಿ ಬಂದಿದೆ. ಇಲ್ಲೊಂದು ಗಾಜಿನ ಬಾಟ್ಲು ತಗೊಂಡಿದ್ದೇನೆ ತುಂಬಿಸ್ಲಿಕ್ಕೆ. ಇವಾಗ ಇದಕ್ಕೆ ಹಾಕಿಕೊಳ್ಳುವ. ಈಗ ಇಲ್ಲೊಂದು ಡ್ರೈ ಆಗಿದ್ದ ಲೋಟವನ್ನು ಕೂಡ ತಗೊಂಡಿದ್ದೇನೆ. ಇದರಿಂದ ಇದಕ್ಕೆ ನಾವು ತುಂಬಿಸಿಕೊಳ್ಳುವ. ನಾವು ಬಾಟಲ್ ಸ್ಟೋರ್ ಮಾಡುವಾಗ ಫುಲ್ಲು ತುಂಬಿಸಬಾರ್ದು, ಒಂದಿಷ್ಟು ಗ್ಯಾಪ್ ಬೇಕು. ಹಾಗೆ ಆನಂತರ ಗಟ್ಟಿ ಬಂದ್ ಮಾಡಿದ್ರೆ ನಾವು ಇದನ್ನು ಉಪ್ಪಿನಕಾಯಿ ಎಲ್ಲ ಸ್ಟೋರ್ ಮಾಡ್ತೇವಲ್ಲ, ಆ ರೀತಿ ಸ್ಟೋರ್ ಮಾಡಿ ಇಟ್ಟರೆ ಉಂಟಲ್ಲ ಏನಾಗುದಿಲ್ಲ. ಎಷ್ಟೋ ಒಂದು 4-5 ತಿಂಗಳಿಗೂ ಏನಾಗುದಿಲ್ಲ. ಹೀಗೆ ಬಂದ್ ಮಾಡಿ ಇಡಬೇಕು. ಗಾಜಿನ ಬಾಟ್ಲು ಆಗಬೇಕು, ಪ್ಲಾಸ್ಟಿಕ್ ಬಾಟ್ಲಲ್ಲಿ ಹಾಕ್ಬೇಡಿ. ಗಾಜಿನ ಬಾಟ್ಲಲ್ಲಿ ಹಾಕಿ ಚೆನ್ನಾಗಿ ಬಂದ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟರೆ ಆಯಿತು, ಏನಾಗುದಿಲ್ಲ. ನೋಡಿ ಅಷ್ಟರ ತನಕ ಬರಲಿಕ್ಕಿಲ್ಲ. ಅಷ್ಟು ಒಳ್ಳೆಯದಾದ ಹೆಲ್ದಿಯಾದ ಒಂದು ಡ್ರಿಂಕ್ ಅಂತಲೇ ಹೇಳ್ಬೋದು. ನೀವು ಕೂಡ ಮಾಡಿ. ಹಾಗೆ ನೋಡಿ, ನಾನು ನಿಮಗೆ ಕುಡಿದು ತೋರಿಸ್ತಾ ಇದ್ದೇನೆ, ಒಳ್ಳೆ ಉಂಟು.